ಮಲೆ ಮಹಾದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳ ಸಾವಿನ ಸುದ್ದಿ ನಿಜಕ್ಕೂ ಕಳವಳ ಹುಟ್ಟಿಸುವ ವಿಷಯವಾಗಿದೆ. ಇದು ಪ್ರಕೃತಿ ಸಂರಕ್ಷಣೆ ಹಾಗೂ ಅರಣ್ಯ ನಿರ್ವಹಣೆಯ ಗಂಭೀರ ಸಮಸ್ಯೆಗಳತ್ತ ಗಮನ ಸೆಳೆಯುತ್ತದೆ. ಮಲೆ ಮಹಾದೇಶ್ವರ ಬೆಟ್ಟ ಎಂಎಂ ಹಿಲ್ಸ್ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಇದು ಕಾವೇರಿ ವನ್ಯಜೀವಿ ಅಭಯಾರಣ್ಯದ ಭಾಗವಾಗಿ ಬಂಡೀಪುರ ಮತ್ತು ಸತ್ಯಮಂಗಲ ಅರಣ್ಯಗಳೊಂದಿಗೆ ಸಂಪರ್ಕ ಹೊಂದಿದೆ. ಈ ಪ್ರದೇಶವು ಹುಲಿ ಸೇರಿದಂತೆ ಅನೇಕ ಅಪರೂಪದ ಮತ್ತು ಸಂರಕ್ಷಿತ ವನ್ಯಜೀವಿಗಳ ಆಶ್ರಯ ಕೇಂದ್ರವಾಗಿದೆ. ಇತ್ತೀಚೆಗೆ ನಡೆದ ಈ ಘಟನೆಯಲ್ಲಿ ಐದು ಹುಲಿಗಳ ಮೃತದೇಹಗಳು ಪತ್ತೆಯಾಗಿವೆ. ಪ್ರಾಥಮಿಕ ವರದಿಗಳ ಪ್ರಕಾರ, ಈ ಮರಣಗಳು ನೈಸರ್ಗಿಕವೋ ಅಥವಾ ವಿಷಕಾರಿಯಾದ ಆಹಾರದ ಮೂಲಕ ಸಂಭವಿಸಿತೆಂಬುದರ ಬಗ್ಗೆ ತನಿಖೆ ನಡೆಯುತ್ತಿದೆ. ಹುಲಿಗಳ ಶವಪರೀಕ್ಷೆಗಾಗಿ ಅವುಗಳನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ. ಕೆಲವು ಸ್ಥಳೀಯ ಮೂಲಗಳ ಪ್ರಕಾರ, ಈ ಹುಲಿಗಳು ವಿಷಸಂಯುಕ್ತ ಮಾಂಸ ಸೇವಿಸಿದ್ದಾಗಿ ಶಂಕೆ ವ್ಯಕ್ತವಾಗಿದೆ. ಬೇಟೆಯಾಡಲು ಕಿತ್ತಲಹಾಕುವ ಅಥವಾ ಎಮ್ಮೆ ಮುಂತಾದ ಪ್ರಾಣಿಗಳಿಗೆ ವಿಷ ನೀಡಿ ಅದನ್ನು ತಿನ್ನಲು ಹುಲಿಗಳನ್ನು ಪ್ರೇರೇಪಿಸುವ ಕ್ರೂರ ಉಪಾಯಗಳು ಹಿಂದೆ ಈ ಪ್ರದೇಶದಲ್ಲಿ ವರದಿಯಾಗಿದ್ದವು. ಹಾಗಾಗಿ ಈ ಘಟನೆಯ ಹಿಂದೆಯೂ ಮಾನವೀಯ ಕೈಚಳಕವಿರುವ ಶಂಕೆ ವ್ಯಕ್ತವಾಗಿದೆ. ಅರಣ್ಯ ಇಲಾಖೆ ಕೂಡಲೇ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದೆ. ಸಿಸಿಟಿವಿ ದೃಶ್ಯಾವಳಿ, ಸ್ಥಳೀಯರ ಹೇಳಿಕೆಗಳು ಮತ್ತು ತಾಂತ್ರಿಕ ಪತ್ತೆ ವಿವರಗಳ ಸಹಾಯದಿಂದ ಕಾರಣ ತಿಳಿಯಲು ಪ್ರಯತ್ನ ನಡೆಯುತ್ತಿದೆ. ಹುಲಿಗಳ ಸಾವಿಗೆ ಕಾರಣರಾದವರನ್ನು ಪತ್ತೆ ಹಚ್ಚಿ ಕಠಿಣ ಕ್ರಮ ತೆಗೆದುಕೊಳ್ಳುವುದಾಗಿ ಅರಣ್ಯ ಇಲಾಖೆ ಹೇಳಿದೆ. ಈ ಘಟನೆಯು ವನ್ಯಜೀವಿಗಳ ಸಂರಕ್ಷಣೆ ಮತ್ತು ಅವುಗಳ ಸಹಜ ವಾಸಸ್ಥಳದ ಸುರಕ್ಷತೆಗೆ ನಾವು ಇನ್ನಷ್ಟು ಪ್ರಾಮುಖ್ಯತೆ ನೀಡಬೇಕೆಂದು ಎಚ್ಚರಿಸುತ್ತದೆ. ಇನ್ನಷ್ಟು ಪರಿಣಾಮಕಾರಿ ಗಡಿನಿಗಾ, ಸ್ಥಳೀಯ ಸಮುದಾಯದ ಸಹಭಾಗಿತ್ವ ಮತ್ತು ಕಟ್ಟುನಿಟ್ಟಾದ ಕಾನೂನು ಜಾರಿಗೆ ಇದು ಚೈತನ್ಯ ಕೊಡುವಂತಾಗಬೇಕು.